Hello students, welcome to Civil Simplified. ಇವತ್ತು India's first overseas defence facility, ಅಂದರೆ ಭಾರತ ದೇಶ ಭಾರತವನ್ನು ಬಿಟ್ಟು ಹೊರ ದೇಶದಲ್ಲಿ ತನ್ನ ಡಿಫೆನ್ಸ್ ಫೆಸಿಲಿಟಿನ ಶುರು ಮಾಡಿದೆ for the first time. So ಅದು ಎಲ್ಲಿದೆ, ಏನೆಲ್ಲ ಪ್ರಾಜೆಕ್ಟ್ಸ್ ಮಾಡ್ತಾರೆ ಅಂತ ನಾವು ನೋಡೋಣ. So coming to the location part, so it has been launched in Morocco. So where is Morocco? Morocco ಇರುವಂಥದ್ದು ನಾರ್ತ್ ಆಫ್ರಿಕಾದಲ್ಲಿ. ಮೊರಾಕೋಲಿ ಯಾವ ಜಾಗ ಅಂತ ನಾವು ನೋಡಿದ್ರೆ it is ಬೆರೆಕೆಡ್. ಈ ಒಂದು ಪ್ಲೇಸಲ್ಲಿ ಇದನ್ನು ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ಇದನ್ನೆಲ್ಲ ಕಂಪ್ಲೀಟಾಗಿ ಅಡ್ಮಿನಿಸ್ಟ್ರೇಷನ್ ಮಾಡುವಂಥವ್ರು ಯಾರು ಅಂತ ನಾವು ನೋಡೋದಾದರೆ it is been administered by Tata Advance System Limited. So ನೋಡ್ಬೋದು, ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಲಿಮಿಟೆಡ್ ಇವರು ಈ ಒಂದು ಕಂಪ್ಲೀಟ್ ಇನ್ಚಾರ್ಜ್ ತಗೊಂಡು they are working on it. And it was inaugurated by ನಮ್ಮ ಡಿಫೆನ್ಸ್ ಮಿನಿಸ್ಟರ್ ಆದಂಥ ರಾಜನಾಥ್ ಸಿಂಗ್ ಸರ್. ಹಾಗೆಯೇ ಇದರಲ್ಲಿ ಮುಖ್ಯವಾದಂಥ ಒಂದು ಸ್ಟ್ರಾಟಜಿಕ್ ಸ್ಟೆಪ್ ಕೂಡ ಇದೆ ನಾವು ಗಮನಿಸಬೇಕಾಗಿರುವಂಥದ್ದು. ಏನು ಅಂತಂದರೆ ಇಂಡಿಯಾನ ವಿಷನ್ ಆಗಿರುವಂತಹ make with friends, make for the world. So ಈ ಒಂದು ವಿಷನ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. The vision is make with friends, make for the world. So this project is really helpful in fulfilling this vision. ಹಾಗೆಯೇ ಈ ಪ್ರಾಜೆಕ್ಟ್ ಎಲ್ಲಿ ನಡೀತಾ ಇದೆ, ಅದರ ಎಂಟೈರ್ ಲೊಕೇಶನ್ನ ಸೈಜ್ ಅಂತ ನಾವು ನೋಡೋದಾದರೆ it is been executed in 20,000 square meter. ಇಷ್ಟು ದೊಡ್ಡ ಜಾಗದಲ್ಲಿ ಈ ಪ್ರಾಜೆಕ್ಟ್ ಎಕ್ಸಿಕ್ಯೂಟ್ ಆಗ್ತಾ ಇದೆ. ಹಾಗೆ ಏನೆಲ್ಲ ಪ್ರೊಡ್ಯೂಸ್ ಮಾಡ್ತಾರೆ, ಸೊ ಏನೆಲ್ಲ ಪ್ರೊಡಕ್ಷನ್ ನಡೀತಾ ಇದೆ ಅಂತ ನಾವು ನೋಡೋದಾದರೆ they are producing wheeled armoured platform 8x8. So ನೀವೇನು ನೋಡ್ತಾ ಇದ್ರೆ ಅಲ್ಲಿ ಟ್ಯಾಂಕರ್ ಥರ ಇರುವಂಥದ್ದು. So this is wheeled armoured platform 8x8. ಇದನ್ನು ಶಾರ್ಟ್ ಫಾರ್ಮ್ ಆಗಿ ಈ ಥರ ಕರೀತಾರೆ. So this is the thing that is been manufactured, that is been produced in this location. ಮೊರೊಕೊದಲ್ಲಿ ಈ ಒಂದು ಪ್ರಾಜೆಕ್ಟ್ ಅಂಡರ್ ಇದನ್ನು ತಯಾರು ಮಾಡ್ತಾ ಇದ್ದಾರೆ. ಇದನ್ನು ತಯಾರು ಮಾಡೋದ್ರಿಂದ ಮುಖ್ಯವಾದಂಥ ಒಂದು ಬೆನಿಫಿಟ್ ಏನು ಅಂತಂದರೆ ಅಲ್ಲಿನ ಲೋಕಲೈಟ್ಸಿಗೆ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮೊರೊಕೊದಲ್ಲಿರುವಂಥ ಲೋಕಲ್ ಪೀಪಲ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಷನಲ್ಲಿ ಈ ಪ್ರಾಜೆಕ್ಟ್ ತುಂಬಾ ಸಪೋರ್ಟಿವ್ ಆಗಿದೆ. Next coming to the strategic significance. ಮೊದಲನೇದು ನಿಮಗೆ ಗೊತ್ತಿರ್ಬೋದು, ಇಂಡಿಯಾನ ಯಾವಾಗಲೂ ಒಂದು ಡಿಫೆನ್ಸ್ ಇಂಪೋರ್ಟರ್ ಅಂತಲೇ ಕರೀತಾರೆ. ಬೇರೆ ಬೇರೆ ದೇಶಗಳಿಂದ ವಾರ್ಶಿಪ್ಸ್ ಆಗಿರ್ಬೋದು, ಅಮ್ಯುನಿಟೀಸ್ ಆಗಿರ್ಬೋದು ಇಂಪೋರ್ಟ್ ಮಾಡ್ಕೊತಾರೆ. ಬಟ್ ಇನ್ಮೇಲಿಂದ ಇಂಡಿಯಾನ they can be called as the exporter of defence products.
ಇದು ನಮ್ಮ ಇಂಡಿಯಾಗೆ ಬೆನಿಫಿಟ್ ಆದರೆ ಮೊರಾಕೋಗೆ, so Morocco will be now turning to be the defence manufacturing hub. ಒಂದು ಡಿಫೆನ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ಮೊರೊಕೊ ಇನ್ನು ಮುಂದೆ ಕಾಣಿಸ್ಕೊಳ್ಳುತ್ತೆ. ಈ ಎರಡು ವಿಚಾರಗಳಿಂದ ಇಂಡಿಯಾ ಹಾಗೂ ಮೊರೊಕೊ ನಡುವಿನ ಒಂದು ಸ್ಟ್ರಾಟಜಿಕ್ ರಿಲೇಷನ್ಶಿಪ್ ಆಗಿರ್ಬೋದು, ಡಿಫೆನ್ಸ್ ಪಾರ್ಟ್ನರ್ಶಿಪ್ ಆಗಿರ್ಬೋದು, ತುಂಬಾ ಉತ್ತಮ ಮಟ್ಟದಲ್ಲಿ ಸಾಗುತ್ತೆ. ಇಂಡಿಯಾಸ್ ಓವರ್ಸೀಸ್ ಡಿಫೆನ್ಸ್ ಪ್ರೆಸೆನ್ಸ್ ಅಂದರೆ ಇಂಡಿಯಾ ಯಾವ್ಯಾವ ದೇಶಗಳಿಗೆ ತನ್ನ ಡಿಫೆನ್ಸ್ನ ಮೂಲಕ ಸಪೋರ್ಟಿವ್ ಆಗಿದೆ, ಸಪೋರ್ಟ್ ಮಾಡ್ತಾಯಿದೆ ಅಂತ ನೋಡೋಣ. ಮೊದಲನೇದಾಗಿ it is Tajikistan. ತಜಿಕಿಸ್ತಾನಲ್ಲಿರುವಂಥ ಎರಡು ಇಂಪಾರ್ಟೆಂಟ್ ಏರ್ ಬೇಸಸ್, ಮೊದಲನೇದು Farkhor and second one Ayni air base. ಈ ಎರಡು ಏರ್ ಬೇಸ್ಗಳಲ್ಲಿ ಇಂಡಿಯಾ ತುಂಬಾ ಸಪೋರ್ಟ್ ಮಾಡ್ತಾ ಇದೆ. ಎರಡನೇದು ಭೂತಾನಲ್ಲಿ IMTRAT, ಅಂದರೆ ಇದು ಅಬ್ರಿವೇಷನ್ ಬಂದು Indian Military Training Teams. So Indian Military Training Teams, they are helping with Bhutan Army. ಆರ್ಮಿಗೆ training ಕೊಡೋದ್ರಾಗಿರ್ಬೋದು, ಅವ್ರಿಗೆ ಸ್ಟ್ರಾಟಜೀಸ್ನ ಪ್ಲ್ಯಾನ್ ಮಾಡೋದ್ರಲ್ಲಿ Indian defence forces really helpful for Bhutan. ಮೂರನೇದು ನಿಮಗೆಲ್ಲ ಗೊತ್ತಿರುತ್ತೆ ಇಂಡಿಯನ್ ಓಷನ್ ರೀಜನ್. ಇದರಲ್ಲಿ ಇಂಡಿಯಾ ತುಂಬಾ ಸಪೋರ್ಟಿವ್ ಆಗಿರುವಂಥ ದೇಶಗಳು ಯಾವುದಾದ್ರು ಅಂತಂದರೆ ಒಂದು Madagascar, Mauritius as well as Seychelles. So ಇಷ್ಟು ದೇಶಗಳಲ್ಲಿ, ಇಷ್ಟು ಜಾಗಗಳಲ್ಲಿ ನಮ್ಮ ಭಾರತ ದೇಶ ತನ್ನ ಡಿಫೆನ್ಸ್ನ ಮೂಲಕ ಪ್ರಾಜೆಕ್ಟ್ಸ್ಗಳನ್ನ ಮಾಡ್ತಾ ಇದೆ, ಸಪೋರ್ಟಿವ್ ಆಗಿದೆ. And for the first time ಮೊರೊಕೋದಲ್ಲಿ ಒಂದು ಡಿಫೆನ್ಸ್ ಹಬ್ನ ಶುರು ಮಾಡಿ, so wheeled armoured platform 8x8 ಅನ್ನೋವಂಥ ಮಿಷನ್ನ ಪ್ರೊಡ್ಯೂಸ್ ಮಾಡಿ ತನ್ನ ಒಂದು ಡಿಫೆನ್ಸ್ನ ಬಲವನ್ನು ಇನ್ನೂ ಹೆಚ್ಚಿಸ್ಕೊತಾ ಇದೆ. ಸೊ ಇದಿಷ್ಟು ನಿಮಗೆ ಪ್ರಿಲಿಮ್ಸ್ಗೆ ಹೆಲ್ಪ್ ಆಗುವಂಥ ವಿಚಾರಗಳಾಗಿದೆ. Thank you so much.